ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗ್ರೇಸಿ, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಾನು ಗೋಣಿಕೊಪ್ಪ ಮಹಿಳಾ ದಸರಾಕ್ಕೆ ಬಂದಿದ್ದೀನಿ. ವಿವಿಧ ಕಾರ್ಯಕ್ರಮಗಳು ಆಗ್ತಾ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ನಮಸ್ತೆ, ನಾನು ಕುಮಾರಿ ಗೀತಾ ನಾಯ್ಡು. ಶ್ರೀ ಕಾವೇರಿ ದಸರಾ ಸಮಿತಿಯ ಆಶ್ರಯದಲ್ಲಿ ನಡೆಯುತ್ತಿರುವಂತಹ ಮಹಿಳಾ ದಸರಾ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ನಿರೂಪಕಿಯಾಗಿ ಇಂದು ನಾನು ಕಾರ್ಯಕ್ರಮದಲ್ಲಿದ್ದೇನೆ. ಹಾಗೆ ಇದು ನೀವು ನೋಡ್ತಾ ಇರ್ಬೋದು, ಈ ಒಂದು ತಂಡೋಪತಂಡ ಜೊತೆಯಲ್ಲಿ ಮಹಿಳಾ ಮಣಿಯರು ಎಲ್ಲರೂ ಕೂಡ ಈ ಒಂದು ಕೇಸರಿಯ ಸೀರೆಯಲ್ಲಿ ಇಂದಿನ ದಿನದ ಬಣ್ಣದಲ್ಲಿ ರಂಗು ರಂಗಾಗಿ ಕಾಣುತ್ತಿರುವುದನ್ನ. ಹಾಗೆ ನಮ್ಮೊಂದಿಗೆ ಅಧ್ಯಕ್ಷರಾದಂತಹ ಶ್ರೀಮತಿ ಮಂಜುಮಾ ಮಂಜುಳಾ ಮೇಡಮ್ ಅವರಿದ್ದಾರೆ. ಹಾಗೆ ತಮ್ಗೆಲ್ರಿಗೂ ಗೊತ್ತಿದೆ, ಈಗಾಗಲೇ ಎಂಟು ವರ್ಷಗಳ ಮಹಿಳಾ ದಸರಾವನ್ನ ಆಚರಿಸಿ ಒಂಬತ್ತನೇ ವರ್ಷಕ್ಕೆ ನಾವು ಪಾದಾರ್ಪಣೆಯನ್ನ ಮಾಡಿದ್ದೇವೆ. ಒಂಬತ್ತನೇ ವರ್ಷ ಅನ್ನೋದು ಮಹಿಳಾ ದಸರಾದ ಯಶಸ್ವಿ. ಹಾಗೆ ಇಂತಹ ಯಶಸ್ವಿ ದಸರಾಗಳಲ್ಲಿ ಎರಡು ಮಹಿಳಾ ದಸರಾಗಳನ್ನ ಅಧ್ಯಕ್ಷ ಸ್ಥಾನವನ್ನು ವಹಿಸಿ ಇವರು ಶ್ರೀಮತಿ ಮಂಜುಳರವರು ಯಶಸ್ವಿಯಾಗಿ ನಡೆಸಿ ಇದು ಮೂರನೇ ವರ್ಷದ ಮಹಿಳಾ ದಸರಾದ ಆಚರಣೆಯಲ್ಲಿದ್ದಾರೆ. ಹಾಗೆ ಅವರೊಂದಿಗೆ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೇವೆ. ಬನ್ನಿ, ಇಂದಿನ ದಿನದ ಮಹಿಳಾ ದಸರಾ ಎರಡು ಸಾವಿರದ ಇಪ್ಪತ್ನಾಲ್ಕರ ಪಕ್ಷಿ ನೋಟವನ್ನ ಅವರ ಬಾಯಿಂದಲೇ ಕೇಳಿ ತಿಳಿದುಕೊಳ್ಳೋಣ. ಹಾಗೆ ಮೂರನೆಯ ವರ್ಷ ನೀವು ಮಹಿಳಾ ದಸರಾದ ಅಧ್ಯಕ್ಷರಾಗಿದ್ದೀರಿ. ನಿಮಗೆ ಅಭಿನಂದನೆಗಳು, ಜೊತೆಯಲ್ಲಿ ಎಲ್ಲ ಮಹಿಳೆಯರ ಪರವಾಗಿ ಧನ್ಯವಾದಗಳು.
ನಿಮಗೂ ಕೂಡ ನಾವು ನನ್ನ ಕಡೆಯಿಂದ ಧನ್ಯವಾದಗಳು. ಆ, ಇವಾಗ ಬೆಳಗ್ಗಿಂದಲೇ ನಾವು ರಂಗೋಲಿ ಸ್ಪರ್ಧೆಯನ್ನು ಮಾಡಿ ಈಗ ಹಗ್ಗಜಗ್ಗಾಟದ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ಮತ್ತೆ ನಮ್ಮ ಈ ಒಂದು ಸಮಾರಂಭದ ಉದ್ಘಾಟನೆಯನ್ನು ಶ್ರೀ ಕಾವೇರಿ ದಸರಾ ಸಮಿತಿಯ ಅಧ್ಯಕ್ಷರಾದಂತಹ ಪ್ರಮೋದ್ ಗಣಪತಿ ಅವರು ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ನಾನು ಎಲ್ಲರ ಎಲ್ಲ ನಮ್ಮ ಮಹಿಳಾ ತಂಡದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಸಂಜೆಯವರೆಗಿನ ಸಭಾ ಕಾರ್ಯಕ್ರಮದವರೆಗಿನ ಕಾರ್ಯಕ್ರಮಗಳ ಒಂದು ಪಕ್ಷಿ ನೋಟವನ್ನು ನಮಗೆ ತಿಳಿಸಿಕೊಡ್ಬೇಕಾಗಿ ಕೇಳ್ಕೊಳ್ತೇವೆ.
ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆಯನ್ನು ಆಚರಿಸ ಆ, ಏರ್ಪಡಿಸಿರುತ್ತೇವೆ. ಅದೇ ರೀತಿ ಮಹಿಳೆಯರಿಗೆ ಹಗ್ಗ ಜಗ್ಗಾಟದ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿರುತ್ತೇವೆ. ಅಲ್ಲದೆ ಮಹಿಳೆಯರಿಗೆ ಕೈ ಕಟ್ಟಿ ಆಪಲ್ ತಿನ್ನುವ ಒಂದು ಸ್ಪರ್ಧೆ, ಆ, ಮತ್ತೆ ಬಾಲಿಗೆ ಅದೊಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಅದಾದ ನಂತರ ಮಧ್ಯಾಹ್ನ ಹನ್ನೆರಡು ಗಂಟೆಯ ನಂತರ ನಮ್ಮ ವೇದಿಕೆ ಕಾರ್ಯಕ್ರಮಗಳು ಶುರುವಾಗ್ತದೆ. ವೇದಿಕೆ ಕಾರ್ಯಕ್ರಮದಲ್ಲಿ ನೃತ್ಯ ಕಾರ್ಯಕ್ರಮ ಮತ್ತು ಛದ್ಮವೇಷ, ನಂತರ ಗೀತೆಗಳನ್ನು ಏರ್ಪಡಿಸಿದ್ದೇವೆ.
ಕೊಂಡಂತೆ ನಮ್ಮ ಇಂದಿನ ಮಹಿಳಾ ದಸರಾ ವಿದ್ಯುಕ್ತವಾಗಿ ಚಾಲನೆ ನೀಡಿದೆ. ಚಾಲನೆಯನ್ನು ಮಾತೆಯನ್ನಾದ ಕಾವೇರಿ ಮಾತೆ, ಕಾವೇರಿ ಮಾತೆಯನ್ನ ಕರೆದೊಯ್ಯುವ ಜೊತೆಯಲ್ಲಿ ಸಸಿಗೆ ನೀರೆರೆಯುವ ಮೂಲಕ ಕಾರ್ಯಕ್ರಮವನ್ನ ಕಾವೇರಿ ದಸರಾ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ಕುಲಚಂದ್ರ ಪ್ರಮೋದ್ ಗಣಪತಿ ಸರ್ ಅವರು ನೆರವೇರಿಸುತ್ತಾರೆ. ಜೊತೆಯಲ್ಲಿ ಅಧ್ಯಕ್ಷರಾದಂತಹ ಶ್ರೀಮತಿ ಮಂಜುಳಾರವರು ಕೂಡ ಈ ಒಂದು ಉದ್ಘಾಟನೆಯಲ್ಲಿ ಭಾಗಿಯಾಗಿರ್ತಾರೆ. ಹಾಗೆ ನಂತರ ಇನ್ನೇನು ಸ್ಪರ್ಧೆಗಳು, ಸ್ಪರ್ಧೆಗಳಲ್ಲಿ ಹಗ್ಗ ಜಗ್ಗಾಟ, ಬಾಲ್ ಟು the basket, ಜೊತೆಯಲ್ಲಿ ಕೈಯನ್ನ ಕಟ್ಟಿ ಆಪಲ್ ಅನ್ನ ತಿನ್ನುವಂತಹ ಸ್ಪರ್ಧೆ. ಇದು ಒಂದು ರೀತಿಯ ಮನೋರಂಜನಾ ಒಂದು ಸ್ಪರ್ಧೆ ಅಂತ ಹೇಳಿದ್ರು ತಪ್ಪಾಗಲಿಲ್ಲ. ಯಾವ ರೀತಿ ಕೈಯನ್ನ ಕಟ್ಟಿ ಆಪಲ್ ಅನ್ನ ತಮ್ಮ ಬಾಯಿಯಲ್ಲಿ ಇರಿಸಿಕೊಂಡು ಕಚ್ತಾರೆ ಅನ್ನುವಂತಹ ಸ್ಪರ್ಧೆ ಆಗಿದೆ. ಹಾಗೆ ಭೋಜನದ ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಜಾನಪದ ಗೀತೆ, ಜಾನಪದ ಅಥವಾ ಇತರೆ ತಂಡದ ನೃತ್ಯಗಳು, ಜೊತೆಯಲ್ಲಿ ಫ್ಯಾಷನ್ ಶೋ, ಅದರಲ್ಲೂ ಭಾರತೀಯ ಸಂಪ್ರದಾಯ ಸಂಸ್ಕೃತಿಯನ್ನ ಹೋಲಿಕೆ ಆಗುವಂತಹ ಯಾವುದೇ ಒಂದು ವೇಷಧಾರಿ ಆಗಿರ್ಬೋದು, ಆ ಒಂದು ಫ್ಯಾಷನ್ ಶೋ ಇರುತ್ತೆ. ಅದಾದ ನಂತರ ಸಭಾ ಕಾರ್ಯಕ್ರಮದೊಂದಿಗೆ ಇಂದಿನ ಕಾರ್ಯಕ್ರಮವು ಮುಕ್ತಾಯವಾಗುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಮಹಿಳಾ ಮಣಿಗಳು ಜೊತೆಯಲ್ಲಿ ಎಲ್ಲ ಪುರುಷರು ಕೂಡ ನಮಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸ್ತಾ ಇದ್ದಾರೆ. ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನ ಬಯಸುತ್ತಾ ಅಭಿನಂದನೆ, ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ. ಈಗಾಗಲೇ ನೀವೆಲ್ಲರೂ ಕಾಯುತ್ತಿರುವಂತಹ ಹಗ್ಗ ಜಗ್ಗಾಟದ ಟೈಸ್ ಸಿದ್ಧವಾಗಿದೆ. ಈ ಒಂದು ಟೈಸ್ ಅನ್ನ ತಿಳಿಸಬೇಕಾಗಿ ಶ್ರೀಮತಿ ಆಲಿಮರ್ ಅವರಲ್ಲಿ ವಿನಂತಿಸಿಕೊಳ್ತಿದ್ದೇನೆ.
ಹಗ್ಗ ಜಗ್ಗಾಟ. ಮ್ಯಾಚಸ್ ಈ ರೀತಿಯಾಗಿದೆ. First match Chamundeshwari versus Nandini ತಂಡದವರು. ಚಾಮುಂಡೇಶ್ವರಿ ಮತ್ತು ನಂದಿನಿ ತಂಡದವರು ರೆಡಿ.
ಹಗ್ಗ ಜಗ್ಗಾಟದ ಸ್ಪರ್ಧೆಯ ಎಲ್ಲ ಸ್ಪರ್ಧಾಳುಗಳು ಈ ಒಂದು ಬೇಕಾಗಿ ವಿನಂತಿ.
ಬಾಸ್ಕೆಟ್ ಸುನೀತಾ, ವಿಮಲಾ, ಲಕ್ಷ್ಮಿ, ತೆರೆಸಾ. ಸೇಬು ಕಚ್ಚುವ ಸ್ಪರ್ಧೆಗೆ ಸಪುರ ಬಾನು, ಕುಸುಮ, ಪ್ರಿಯಾ, ಯಾಸ್ಮಿನ್ ಇವರ ಬಳಿ ಹೆಸರನ್ನ ನೋಂದಾಯಿಸಿಕೊಳ್ಬೇಕು. ನೃತ್ಯ ಸ್ಪರ್ಧೆ ಚಂದನ, ಸುಲೈಕಾ. ಭಾರತೀಯ ಸಾಂಪ್ರದಾಯಿಕ ಉಡುಗೆಗೆ ವಾಮನ, ವರಲಕ್ಷ್ಮಿ ಇವರ ಬಳಿ.
ಗಮನಿಸಿ, ಬಾಲ್ ಇನ್ the basket ಸ್ಪರ್ಧೆ ಪ್ರಾರಂಭಗೊಂಡಿದೆ. ವೇದಿಕೆಯ ಬಲಭಾಗದಲ್ಲಿ ಮೈದಾನದಲ್ಲಿ ನೋಡಿ, ಭಾಗವಹಿಸುವಂತಹ ಸ್ಪರ್ಧಿಗಳು ಅಲ್ಲಿ ಹೋಗಿ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಸಮಯದ ಅಭಾವ ಇರೋದ್ರಿಂದ ಎಲ್ಲ ಸ್ಪರ್ಧೆ.
ಎರಡು ಬದಿಯಲ್ಲಿ ಸಮಬಲನ ನೋಡ್ತಿದ್ದೀವಿ. ಜೋರಾದ ಚಪ್ಪಾಳೆನ ನೀಡಿ ನೋಡೋಣ ಯಾರು ವಿಜೇತರಾಗ್ತಾರಂತ. ಮಹಿಳೆಯರೇ, ಜೋರಾದ ಚಪ್ಪಾಳೆ. ಸಮಬಲವನ್ನ ಕಾಯ್ದಿರಿಸಿಕೊಂಡಿದ್ದಾರೆ. ನೋಡೋಣ, ಎರಡು ಬದಿಯಲ್ಲೂ ಸ್ಟ್ರಾಂಗ್ ಆಗಿರುವಂತಹ ಲೇಡೀಸ್ ಇದ್ದಾರೆ. ನೋಡೋಣ, ಇನ್ನೂ ಕೂಡ ಅವಕಾಶ ಇದೆ. ನೀವು ನೋಡ್ತಾ ಇರ್ಬೋದು ಸಮಬಲದ ಮಹಿಳೆಯರನ್ನ ಎರಡೂ ಬದಿಯಲ್ಲಿ. ಜೋರಾದ ಚಪ್ಪಾಳೆಯನ್ನ ನೀಡಿ. ಎಸ್, ದಯವಿಟ್ಟು ಬದಿಯಲ್ಲಿ ನಿಂತವರು ಒಂದು ಹೆಜ್ಜೆ ಹಿಂದೆ ಸರಿಬೇಕು. ಸಮಬಲವನ್ನ ಕಾಣ್ತಾ ಇದ್ದೀರಾ? ಎಸ್, ಆ ರಿಬ್ಬನ್ ಆ ಬದಿಯೂ ಹೋಗ್ತಾ ಇಲ್ಲ, ಈ ಬದಿಯೂ ಬರ್ತಾ ಇಲ್ಲ. ಎಸ್, ಇದು ನೋಡಿ ಹಗ್ಗ ಜಗ್ಗಾಟ ಅಂದ್ರೆ ಇದು ಮಾದರಿ ಹಗ್ಗ ಜಗ್ಗಾಟ. ಎಸ್ ಎಸ್ ಎಸ್, ಒಂದು ಬಾರಿ ಎಡಬದಿಗೆ, ಮತ್ತೊಂದು ಬಾರಿ ಬಲಬದಿಗೆ. ಬಲಬದಿಯಲ್ಲಿರುವ ಮಹಿಳೆಯರು ಜೋರಾದ ಚಪ್ಪಾಳೆಯನ್ನ ನೀಡಿ. ಬಹಳ ಶ್ರಮಪಟ್ಟು ಪ್ರಯತ್ನವನ್ನ ಪಡ್ತಾ ಇದ್ದಾರೆ.
ಎರಡೂ ತಂಡಗಳು ಇದು ಬಲದ ಟೀಮ್ಗೆ do or die. S.
ನೀರ್ ಬೇಕಾ?
ಎಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಬಾಲನ್ನ ಬಾಸ್ಕೆಟ್ಗೆ ಮುಂಚೂಣಿಯಲ್ಲಿದ್ದಾರೆ.
ನಿಗಳಾಚಿ
ಹಗ್ಗ ಜಗ್ಗಾಟಕ್ಕೆ ಮುಂದಿನ ಸಿದ್ಧತೆ ಇರಬೇಕಾದಂತಹ ತಂಡ ಶ್ರೀ ಒಗೇರ ಅಯ್ಯಪ್ಪ ಮತ್ತು ಜ್ಯೋತಿ ತಂಡ.
ನಾನು ಪೋಯ್ ತೊಟ್ಟಿಗೆ ಬಪ್ಪಿ ಬಿಡ್ಚೋಳೆ.
ಶ್ರೀ ಜ್ಯೋತಿ ತಂಡ. ದಯವಿಟ್ಟು ತಾವುಗಳು ಈ ಒಂದು ಮೈದಾನದ ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಬೇಕಾಗಿ ವಿನಂತಿ. Ball to the basket.
ಫೌಲ ಅನ್ನುಂಡ
ದಯವಿಟ್ಟು ತಾವುಗಳು ಮತ್ತೊಂದು ಸ್ಪರ್ಧೆಯಲ್ಲಿ ಭಾಗವಹಿಸುವಂತೆ ವಿನಂತಿ.
ರಪಸೆ ಅಲ್ಲ.
ಎರಡು ಕೈಗಳನ್ನು ಬಳಸಿಕೊಂಡು ಬಾಲನ್ನ ಬಾಸ್ಕೆಟ್ಗೆ ಹಾಕಬೇಕು. ಎಸ್, ಜೋರಾದ ಚಪ್ಪಾಳೆ ಬರಲಿ. ನಂತರ ಸಿದ್ಧ ಇರಬೇಕಾದಂತಹ ತಂಡ ಶ್ರೀ ಒಗೇರ ಅಯ್ಯಪ್ಪ ತಂಡ ಮತ್ತು ಶ್ರೀ ಶ್ರೀಮತಿ ಜ್ಯೋತಿ ಅವರ ತಂಡ. ಶ್ರೀ ಕಾವೇರಿ ದಸರಾ ಸಮಿತಿ ಗೋಣಿಕೊಪ್ಪಲು.
ಓ ಇಲ್ಲ ಆಗದಿಲ್ಲ ಹಿಂಗ ಅಳ್ಳಾಡ್ಸಿದ್ರ.
ಯಾರೆಲ್ಲ ಹಗ್ಗ ಜಗ್ಗಾಟ ಸ್ಪರ್ಧೆಯನ್ನ ಮುಕ್ತಾಯಗೊಳಿಸಿದರು. ಧರಿಸಿರುವಂತಹ ಅಲ್ಲಾಡುತ್ತಿರುವ ಈ ದಾರದಲ್ಲಿರುವಂತಹ ಸೇಬನ್ನ ಕಚ್ಚುವ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನವನ್ನ ತಮ್ಮದಾಗಿಸಿಕೊಳ್ಳಿ.
ಏ ಇದಾಗಕ್ಕಿಲ್ಲ ಹೋಗದ್ ಮನೆಗೆ.
ಸೇಬು ಕಚ್ಚೋದ್ರಲ್ಲಿ ಮುಟ್ಟಕ್ಕೆ ಸಹಿತ ಆಗ್ತಾ ಇಲ್ಲ ಇವ್ರ ಕೈಯಲ್ಲಿ.
ಹಲೋ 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 ಹಲೋ.
ಧನ್ಯವಾದಗಳು ಮ್ಯಾಚ್ಗೆ.
ಏ ಬನ್ನಿ ಹೋಗಿ.
ರೆಡಿ?
ಮಾರಮ್ಮ ಮತ್ತು ಸರ್ವೋದಯ ತಂಡ ನಂತರದ ಈಗಾಗಲೇ ಉದ್ಘಾಟನೆಗಾಗಿ ನೇಮಿಸಿದಂತಹ ಉದ್ಘಾಟಕರು ದಯವಿಟ್ಟು ಇಲ್ಲಿ ಬರಬೇಕಾಗಿ ವಿನಂತಿಸಿಕೊಳ್ತಿದ್ದೇವೆ. ಈ ಹಗ್ಗ ಜಗ್ಗಾಟದ
ಇದ್ದಾರೆ. ಮತ್ತೊಬ್ಬರು ಗುರಿ ಇಟ್ಟು ಬಾಸ್ಕೆಟ್ ನ ಹೊರಗಡೆ ಬಾಲನ್ನು ಹಾಕಿದ್ದಾರೆ.
ನಂತರ ರವೀನಾ ಮತ್ತು ಮಾರಮ್ಮ ತಂಡ, ರವೀನಾ ತಂಡ ವರ್ಸಸ್
ಮಹಿಳೆಯರ ಹಗ್ಗ ಜಗ್ಗಾಟ ನೋಡಿ, ನೀನು ಬಿಡಲ್ಲ ನಾನು ಬಿಡಲ್ಲ. ಸುತ್ತಲಿದ್ದವರೆಲ್ಲ ಚಪ್ಪಾಳೆ ಮೂಲಕ ಪ್ರೋತ್ಸಾಹ ಕೊಡಿ.
ಜೋರಾದ ಚಪ್ಪಾಳೆಯನ್ನ ನೀಡಿ. ಎಸ್,
ಬಾಸ್ಕೆಟ್ ಸ್ಪರ್ಧೆಗಳು ಅತ್ಯಂತ ಉತ್ಸಾಹವಾಗಿ ನಡೀತಾ ಇದೆ.
Come on, both the teams, come on.
ಮೂರು ಜನ Give a big round of applause. ಬಾಸ್ಕೆಟ್ಗೆ ಬಾಲನ್ನು ಹಾಕಿ ವಿಜೇತರಾಗಿದ್ದಾರೆ ಬಲಭಾಗದ ತಂಡ.
ಕೊಂಡಂತೆ ನಮ್ಮ ಇಂದಿನ ಮಹಿಳಾ ದಸರಾ ವಿದ್ಯುಕ್ತವಾಗಿ ಚಾಲನೆಗೊಂಡಿದೆ. ಚಾಲನೆಯನ್ನು ಮಾತೆಯರಾದ ಕಾವೇರಿ ಮಾತೆ ಕಾವೇರಿ ಮಾತೆಯನ್ನ ಕರೆದೊಯ್ಯುವ ಜೊತೆಯಲ್ಲಿ ಸಸಿಗೆ ನೀರೆರೆಯುವ ಮೂಲಕ ಕಾರ್ಯಕ್ರಮವನ್ನ ಕಾವೇರಿ ದಸರಾ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ಕುಲಚಂದ್ರ ಪ್ರಮೋದ್ ಗಣಪತಿ ಸರ್ ಅವರು ನೆರವೇರಿಸಿದ್ದಾರೆ. ಜೊತೆಯಲ್ಲಿ ಅಧ್ಯಕ್ಷರಾದಂತಹ ಶ್ರೀಮತಿ ಮಂಜುಳಾರವರು ಕೂಡ ಈ ಒಂದು ಉದ್ಘಾಟನೆಯಲ್ಲಿ ಭಾಗಿಯಾಗಿದ್ದಾರೆ. ಹಾಗೆ ನಂತರ ಇನ್ನೇನು ಸ್ಪರ್ಧೆಗಳು, ಸ್ಪರ್ಧೆಗಳಲ್ಲಿ ಹಗ್ಗ ಜಗ್ಗಾಟ, ಬಾಲ್ ಟು the basket, ಜೊತೆಯಲ್ಲಿ ಕೈಯನ್ನ ಕಟ್ಟಿ ಆಪಲ್ ಅನ್ನ ತಿನ್ನುವಂತಹ ಸ್ಪರ್ಧೆ. ಇದು ಒಂದು ರೀತಿಯ ಮನೋರಂಜನಾ ಒಂದು ಸ್ಪರ್ಧೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಯಾವ ರೀತಿ ಕೈಯನ್ನ ಕಟ್ಟಿ ಆಪಲ್ ಅನ್ನ ತಮ್ಮ ಬಾಯಿಯಲ್ಲಿ ಇರಿಸಿಕೊಂಡು ಕಚ್ತಾರೆ ಅನ್ನುವಂತಹ ಸ್ಪರ್ಧೆ ಆಗಿದೆ. ಹಾಗೆ ಭೋಜನದ ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಜಾನಪದ ಗೀತೆ, ಜಾನಪದ ಅಥವಾ ಇತರೆ ತಂಡದ ನೃತ್ಯಗಳು, ಜೊತೆಯಲ್ಲಿ ಫ್ಯಾಷನ್ ಶೋ, ಅದರಲ್ಲೂ ಭಾರತೀಯ ಸಂಪ್ರದಾಯ ಸಂಸ್ಕೃತಿಯನ್ನ ಹೋಲಿಕೆ ಆಗುವಂತಹ ಯಾವುದೇ ಒಂದು ವೇಷಧಾರಿ ಆಗಿರ್ಬೋದು, ಆ ಒಂದು ಫ್ಯಾಷನ್ ಶೋ ಇರುತ್ತೆ. ಅದಾದ ನಂತರ ಸಭಾ ಕಾರ್ಯಕ್ರಮದೊಂದಿಗೆ ಈ ದಿನ ಕಾರ್ಯಕ್ರಮವು ಮುಕ್ತಾಯವಾಗುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಮಹಿಳಾ ಮಣಿಗಳು ಜೊತೆಯಲ್ಲಿ ಎಲ್ಲ ಪುರುಷರು ಕೂಡ ನಮಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸ್ತಾ ಇದ್ದಾರೆ. ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನ ಬಯಸುತ್ತಾ ಅಭಿನಂದನೆ, ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.